ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಂದು ವಾರದ ಹಿಂದೆ ನಡೆದ ಡಬ್ಬಿ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ಈ ವಿಡಿಯೋ ಈ ವಿಡಿಯೋನ ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ನೋಡ್ತಿದ್ದೀವಿ ಸ್ನೇಹಿತರೆ, ದಿನಾಂಕ ಹದಿನಾರು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ಕನಿಷ್ಠ ಬೆಲೆಯನ್ನು ನೋಡಿದರೆ ಡಬ್ಬಿ ಒಣಮೆಣಸಿನಕಾಯಿ ಮೂರು ಸಾವಿರ ನೂರ ಇಪ್ಪತ್ತೊಂಬತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಮೂವತ್ತೊಂಬತ್ತು ಒಂಬತ್ತು ರೂಪಾಯಿ, ಗರಿಷ್ಠ ಬೆಲೆ ಐವತ್ತೊಂದು ಸಾವಿರ ಐದು ನೂರ ಹನ್ನೊಂದು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ನಾವು ಹದಿನೆಂಟನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು ದಿನಕ್ಕೆ ನೋಡಿದರೆ ಡಬ್ಬಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಮೂರು ಸಾವಿರ ಇನ್ನೂರ ಅರವತ್ತೊಂಬತ್ತು, ಗರಿಷ್ಠ ಬೆಲೆ ನಲವತ್ತು ಸಾವಿರ ನೂರ ಒಂಬತ್ತು, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ ಬಂದು ಅರವತ್ತೆರಡು ಸಾವಿರ ತೊಂಬತ್ತೊಂಬತ್ತು ರೂಪಾಯಿ ಹೋಗಿದೆ. ಇನ್ನು ನಾವು ಹತ್ತೊಂಬತ್ತನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಕ್ಕೆ ಡಬ್ಬಿ ಒಣಮೆಣಸಿನಕಾಯಿಯನ್ನು ನೋಡಿದರೆ ಕನಿಷ್ಠ ಬೆಲೆ ಮೂರು ಸಾವಿರ ನೂರ ಒಂಬತ್ತು, ಮಧ್ಯಸ್ಥ ಬೆಲೆ ಮೂವತ್ತೊಂಬತ್ತು ಸಾವಿರ ಐದು ನೂರ ಇಪ್ಪತ್ತೊಂಬತ್ತು, ಗರಿಷ್ಠ ಬೆಲೆ ಐವತ್ತೆರಡು ಸಾವಿರ ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಇಪ್ಪತ್ತೆರಡನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಕ್ಕೆ ಡಬ್ಬಿ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ ಮಿನಿಮಮ್ ಬೆಲೆ ಮೂವ ಮೂರು ಸಾವಿರ ಇನ್ನೂರ ಒಂಬತ್ತು, ಮಧ್ಯಸ್ಥ ಬೆಲೆ ನಲವತ್ತು ಸಾವಿರ ಎಂಬತ್ತೊಂಬತ್ತು, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ ಅರವತ್ತೊಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಹೋಗಿದೆ. ಇನ್ನು ನಾವು ಇಪ್ಪತ್ತ್ಮೂರನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಕ್ಕೆ ಡಬ್ಬಿ ಒಣಮೆಣಸಿನಕಾಯಿಯನ್ನು ನೋಡಿದರೆ ಕನಿಷ್ಠ ಬೆಲೆ ಮೂರು ಸಾವಿರ ಅರವತ್ತೊಂಬತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಮೂವತ್ತೊಂಬತ್ತು ಸಾವಿರ ಒಂಬತ್ತು ರೂಪಾಯಿ, ಗರಿಷ್ಠ ಬೆಲೆ ಐವತ್ತಾರು ಸಾವಿರ ಒಂಬತ್ತು ರೂಪಾಯಿ ರೇಟು ಹೋಗಿದೆ. ಇನ್ನು ನಾವು ಇಪ್ಪತ್ತೈದನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಕ್ಕೆ ಡಬ್ಬಿ ಒಣಮೆಣಸಿನಕಾಯಿ ನೋಡಿದರೆ ಕನಿಷ್ಠ ಬೆಲೆ ಮೂರು ಸಾವಿರ ಇನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ನಲವತ್ತು ಸಾವಿರ ನೂರ ಇಪ್ಪತ್ತೊಂಬತ್ತು, ಗರಿಷ್ಠ ಬೆಲೆ ಐವತ್ತಾರು ಸಾವಿರ ಎಂಟುನೂರ ಅರವತ್ತೊಂಬತ್ತು. ಸ್ನೇಹಿತರೆ, ಇಲ್ಲಿ ನಾವು ನೋಡಿದರೆ ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ನೋಡಿದರೆ ಅರವತ್ತೆರಡು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಅತ್ಯಧಿಕವಾಗಿ ರೇಟು ಹೋಗಿದೆ. ನಂತರ ಇಪ್ಪತ್ತೆರಡನೇ ತಾರೀಕಿಗೆ ಅರವತ್ತೊಂಬ ಅರವತ್ತೊಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಅತ್ಯಧಿಕ ಹೋಗಿದೆ ಅಂತ ನಾವು ತಿಳ್ಕೊಬೋದು ಸ್ನೇಹಿತರೆ. ಇದಿಷ್ಟು ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಂದು ವಾರದ ಕಳೆದ ನಡೆದ ಕಳೆದ ಹಿಂದೆ ನಡೆದ ಡಬ್ಬಿ ಒಣಮೆಣಸಿನಕಾಯಿ ಬೆಲೆ ಬೆಲೆಗಳು ಸ್ನೇಹಿತರೆ. ನಾವು ಅತ್ಯಧಿಕವಾಗಿ ಹದಿನೆಂಟನೇ ತಾರೀಕಿಗೆ ಅರವತ್ತೆರಡು ಸಾವಿರ ಒಂಬೈನೂ ಅರವತ್ತೆರಡು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ, ಇಪ್ಪತ್ತೆರಡನೇ ತಾರೀಕಿಗೆ ಅರವತ್ತೊಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ವಿಧವಾಗಿ ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವೀಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಅನ್ನೋದು ಆಗುತ್ತವೆ. ಅದೇ ವಿಧವಾಗಿ ವಿಡಿಯೋವನ್ನು ಈ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.